Stand-Up India ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಮಹಿಳಾ ಉದ್ಯಮಶೀಲತೆಗೆ ಹೊಸ ಬಲ. ಮಹಿಳೆ ಕೆಲಸ ಹುಡುಕುವುದಕ್ಕಲ್ಲ, ಕೆಲಸ ಸೃಷ್ಟಿಸುವ ಶಕ್ತಿಯಾಗಿದ್ದಾಳೆ ಎಂಬ ಮಾತು ಇಂದು ನಿಜವಾಗಿದೆ. ದೇಶಾದ್ಯಂತ ಮಹಿಳೆಯರು ಮತ್ತು ಅಲ್ಪಸಂಖ್ಯಾತ ವರ್ಗದವರು ಸ್ವಂತ ಉದ್ಯಮ ಆರಂಭಿಸುವ ಕನಸು ಸಾಕಾರಗೊಳ್ಳಲು ಕೇಂದ್ರ ಸರ್ಕಾರ ಕೈಗೊಂಡಿರುವ ಪ್ರಮುಖ ಯೋಜನೆ Stand-Up India ಯೋಜನೆ. ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾದ ಈ ಯೋಜನೆ ಈಗ ಎರಡು ಸಾವಿರದ ಇಪ್ಪತ್ತರ ಹೊಸ ಮಾರ್ಗಸೂಚಿಗಳೊಂದಿಗೆ ಮತ್ತಷ್ಟು ಬಲ ಪಡೆದಿದೆ. ಈ ಯೋಜನೆಯ ಉದ್ದೇಶ ಮಹಿಳೆಯರು ಹಾಗೂ ಎಸ್ಸಿ ಎಸ್ಟಿ ವರ್ಗದವರು ಸ್ವತಂತ್ರವಾಗಿ ಉದ್ಯಮಗಳನ್ನು ಆರಂಭಿಸಲು ಪ್ರೋತ್ಸಾಹಿಸುವುದು ಮತ್ತು ದೇಶದಲ್ಲಿ ಮಹಿಳಾ ಉದ್ಯಮಶೀಲತೆಯನ್ನು ಉತ್ತೇಜಿಸುವುದು. ಯೋಜನೆಯ ಹಿನ್ನೆಲೆ ಮತ್ತು ಉದ್ದೇಶ. Stand-Up India ಯೋಜನೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆರಂಭಿಸಲಾಯಿತು. ಸರ್ಕಾರದ ದೃಷ್ಟಿಕೋನ ಸ್ಪಷ್ಟ: ಪ್ರತಿ ಮನೆಯಲ್ಲೂ ಒಂದು ಉದ್ಯಮಿಯು ಹುಟ್ಟಬೇಕು. ಸರ್ಕಾರದ ನೆರವಿನೊಂದಿಗೆ AtmanirbharBharat ನಿರ್ಮಾಣವಾಗಬೇಕು. ಈ ಯೋಜನೆಯಡಿ ಮಹಿಳೆಯರು ಮತ್ತು ಸಾಮಾಜಿಕವಾಗಿ ಹಿಂದುಳಿದ ವರ್ಗದವರು ಬ್ಯಾಂಕ್ಗಳ ಮೂಲಕ ಹತ್ತು ಲಕ್ಷದಿಂದ ಒಂದು ಕೋಟಿಯವರೆಗೆ ಸಾಲ ಪಡೆಯಲು ಅರ್ಹರಾಗಿದ್ದಾರೆ. ಹೊಸ ಮಾರ್ಗಸೂಚಿಗಳ ಪ್ರಕಾರ ಸರ್ಕಾರ ಸಾಲದ ಬಡ್ಡಿ ದರದಲ್ಲಿ ರಿಯಾಯಿತಿ ನೀಡಿದ್ದು, ಮರುಪಾವತಿಗೆ ಗರಿಷ್ಠ ಏಳು ವರ್ಷ ಅವಧಿ ನಿಗದಿಪಡಿಸಿದೆ. ಅಲ್ಲದೆ ಸಾಲದ ಮೊತ್ತದ ಭಾಗಶಃ ಭದ್ರತೆಯನ್ನು ಸರ್ಕಾರವೇ ಒದಗಿಸುತ್ತದೆ. ಅಂದರೆ ಉದ್ಯಮ ಆರಂಭಿಸಲು ಬ್ಯಾಂಕ್ಗಳ ಮುಂದೆ ಹೆಚ್ಚು ದಾಖಲಾತಿಗಳ ತೊಂದರೆ ಇರುವುದಿಲ್ಲ. ಈ ಯೋಜನೆಯ ಮುಖ್ಯ ಉದ್ದೇಶ ಮಹಿಳೆಯರು, ದಲಿತರು ಮತ್ತು ಹಿಂದುಳಿದ ವರ್ಗದವರು ತಮ್ಮದೇ ಉದ್ಯಮ ಆರಂಭಿಸಿ ಉದ್ಯೋಗ ಸೃಷ್ಟಿಕರ್ತರಾಗಬೇಕು, ಕೆಲಸ ಹುಡುಕುವವರಲ್ಲ. ಸರ್ಕಾರದ ಪ್ರಕಾರ ಈ ಮೂಲಕ ಭಾರತದಲ್ಲಿ ಮಹಿಳಾ ಉದ್ಯಮಶೀಲತೆ, ಸ್ವಉದ್ಯೋಗಾವಕಾಶಗಳು ಮತ್ತು ಆರ್ಥಿಕ ಸ್ವಾವಲಂಬನೆ ಹೆಚ್ಚುವುದು ಮುಖ್ಯ ಗುರಿಯಾಗಿದೆ. ಸಾಲದ ವೈಶಿಷ್ಟ್ಯಗಳು: ಸಾಲದ ಮಿತಿ ಹತ್ತು ಲಕ್ಷದಿಂದ ಒಂದು ಕೋಟಿಯವರೆಗೆ. ಅರ್ಹ ಕ್ಷೇತ್ರಗಳು ತಯಾರಿಕೆ, ಸೇವಾ ಮತ್ತು ವ್ಯಾಪಾರ ಕ್ಷೇತ್ರಗಳು. ಮರುಪಾವತಿಯ ಅವಧಿ ನೋಡುವುದಾದರೆ ಗರಿಷ್ಠ ಏಳು ವರ್ಷಗಳು, ಮಧ್ಯಂತರದಲ್ಲಿ ಸಡಿಲ ಅವಧಿ ಕೂಡ ನೀಡಲಾಗುತ್ತದೆ. ಬಡ್ಡಿ ದರ ಬ್ಯಾಂಕಿನ ನಿಯಮಾನುಸಾರ ಕಡಿತಗೊಳಿಸಲಾಗಿದ್ದು, ಸರ್ಕಾರದಿಂದ ಸಹಾಯಧನ ಸೌಲಭ್ಯ. ಭದ್ರತೆ ಸರ್ಕಾರದಿಂದ ಭಾಗಶಃ ಭದ್ರತೆ ನೀಡಲಾಗುತ್ತದೆ. ಆದ್ದರಿಂದ ಹೊಸ ಉದ್ಯಮ ಆರಂಭಿಸಲು ಸಾಲ ಪಡೆಯುವುದು ಸುಲಭವಾಗಿದೆ. ಅರ್ಹತಾ ಮಾನದಂಡಗಳನ್ನು ನೋಡುವುದಾದರೆ ಅರ್ಜಿದಾರರು ಮಹಿಳೆಯರಾಗಿರಬೇಕು ಅಥವಾ ಎಸ್ಸಿ ಎಸ್ಟಿ ವರ್ಗದವರಾಗಿರಬೇಕು. ಹೊಸ ಉದ್ಯಮ ಪ್ರಾರಂಭಿಸುವ ಉದ್ದೇಶ ಇರಬೇಕು, ಅಂದರೆ ಮೊದಲ ಬಾರಿಗೆ ಉದ್ಯಮ ಆರಂಭಿಸುವವರಿಗೆ ಆದ್ಯತೆ. ಈಗಾಗಲೇ ಇತರ ಸರ್ಕಾರದ ಸಾಲ ಯೋಜನೆಗಳ ಅಡಿ ಸಾಲ ಪಡೆದಿರಬಾರದು. ವ್ಯವಹಾರ ಸ್ಥಳ ಭಾರತದೊಳಗೆ ಇರಬೇಕು. ಅರ್ಜಿ ಸಲ್ಲಿಸಲು ಅರ್ಜಿದಾರರು ಬ್ಯಾಂಕಿನ ಶಾಖೆ ಅಥವಾ ಅಧಿಕೃತ ಪೋರ್ಟಲ್ಗೆ ಹೋಗಿ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಉದ್ಯಮ ಯೋಜನೆ ಮತ್ತು ಖಾತೆಯ ವಿವರಗಳು. ಯೋಜನೆಯ ಯಶಸ್ಸು ಮತ್ತು ಅಂಕಿಅಂಶಗಳು. ಸರ್ಕಾರದ ಅಂಕಿಅಂಶದ ಪ್ರಕಾರ ಕಳೆದ ವರ್ಷ ಭಾರತದೆಲ್ಲೆಡೆ ಎರಡು ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಈ ಯೋಜನೆಯಡಿ ಉದ್ಯಮ ಆರಂಭಿಸಿದ್ದಾರೆ. ಇವುಗಳು ಬಹುಪಾಲು ಮಹಿಳೆಯರ ತಯಾರಿಕೆ ಘಟಕಗಳು, ಬ್ಯೂಟಿ ಪಾರ್ಲರ್ಗಳು, ಫುಡ್ ಪ್ರೊಸೆಸಿಂಗ್ ಯೂನಿಟ್ಗಳು, ಹ್ಯಾಂಡ್ ಕ್ರಾಫ್ಟ್ ವ್ಯವಹಾರಗಳು ಮತ್ತು ಸ್ಮಾರ್ಟ್ ಟೆಕ್ ಸ್ಟಾರ್ಟ್ ಅಪ್ಗಳು ಸ್ಥಾಪಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ನಂತರ ಸರ್ಕಾರ ಡಿಜಿಟಲ್ ಮಹಿಳಾ ಉದ್ಯಮಶೀಲತೆಗೆ ಉತ್ತೇಜನ ನೀಡಲು ಸ್ಟಾರ್ಟ್ ಅಪ್ಗಳು ಮತ್ತು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಿಗೆ ಹಣಕಾಸು ಬೆಂಬಲ ನೀಡಲು ಪ್ರಾರಂಭಿಸಿತು. ಎರಡು ಸಾವಿರದ ಇಪ್ಪತ್ತರ ಮಾರ್ಗಸೂಚಿಯ ಪ್ರಕಾರ ಮಹಿಳೆಯರಿಗೆ ತಂತ್ರಜ್ಞಾನ ಆಧಾರಿತ ಉದ್ಯಮಗಳಿಗೆ ಹೆಚ್ಚುವರಿ ನೆರವು ನೀಡಲಾಗುತ್ತಿದೆ. ಮಹಿಳಾ ಸಬಲೀಕರಣದ ಪ್ರೇರಣಾದಾಯಕ ದೃಷ್ಟಿಕೋನ. ಈ ಯೋಜನೆ ಮೂಲಕ ಅನೇಕ ಮಹಿಳೆಯರು ತಮ್ಮ ಬದುಕಿನಲ್ಲಿ ಬದಲಾವಣೆಯ ಕಥೆಗಳನ್ನು ರಚಿಸಿದ್ದಾರೆ. ಹಳ್ಳಿಯ ಮಹಿಳೆಯರಿಂದ ಹಿಡಿದು ನಗರದ ಯುವ ಉದ್ಯಮಿಗಳವರೆಗೂ Stand-Up India ಯೋಜನೆ ಅವರ ಕನಸಿನ ಬಲ ನೀಡಿದೆ. ಒಂದು ಕಾಲದಲ್ಲಿ ಕೈಗಾರಿಕೆಗಳು ಪುರುಷರ ಕ್ಷೇತ್ರವೆಂದು ಪರಿಗಣಿಸಲ್ಪಟ್ಟಿದ್ದರೆ, ಮಹಿಳೆಯರು ಸಹ ಹೊಸ ಸಂಸ್ಥೆಗಳನ್ನು ಸ್ಥಾಪಿಸಿ ಉದ್ಯೋಗ ನೀಡುವವರಾಗಿ ಗುರುತಿಸಿಕೊಳ್ಳುತ್ತಿದ್ದಾರೆ. ನಿಜವಾದ ಅರ್ಥದಲ್ಲಿ ಮಹಿಳೆ ಶಕ್ತಿ ರಾಷ್ಟ್ರ ನಿರ್ಮಾಣದತ್ತ ಒಂದು ಹೆಜ್ಜೆ. ಹೀಗಾಗಿ ವೀಕ್ಷಕರೇ, Stand-Up India ಯೋಜನೆ ಕೇವಲ ಸಾಲದ ಯೋಜನೆಯಲ್ಲ, ಅದು ಮಹಿಳಾ ಸ್ವಾವಲಂಬನೆಯ ಆತ್ಮನಿರ್ಭರ ಭಾರತದ ಕನಸಿನ ದಾರಿಯಾಗಿದೆ. ಮಹಿಳೆಯರು ಕೆಲಸ ಹುಡುಕುವುದಕ್ಕಿಂತ ಕೆಲಸ ಸೃಷ್ಟಿಸುವ ಶಕ್ತಿಯಾಗಿ ಹೊಸ ಭಾರತದ ಉದ್ಯಮ ಕ್ರಾಂತಿಗೆ ಮುನ್ನಡೆಸುತ್ತಿದ್ದಾರೆ. ಇಂತಹ ಇನ್ನಷ್ಟು ಉಪಯುಕ್ತ ಸರ್ಕಾರದ ಯೋಜನೆಗಳ ವಿವರಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಮರೆಯದೆ ಶೇರ್ ಮಾಡಿ. ಇದು ನಿಮ್ಮ ಸುದ್ದಿ. saval tv ಸದಾ ನಿಮ್ಮೊಂದಿಗೆ.